ಸುಮತಿ ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಮುಗಿಸಿ ಕೂತಿರ್ತಾಳೆ. ಅಷ್ಟೊತ್ತಿಗೆ ಮನೆ ಡೋರ್ ಬೆಲ್ ಆಗುತ್ತೆ. ಸುಮಾ, ಒಂದ್ ಸ್ವಲ್ಪ ಹೋಗಿ ಬಾಗ್ಲು ತೆಗೆಯಮ್ಮ, ನಿಮ್ಮ ಮಾವ ಬಂದ್ರು ಅನ್ಸುತ್ತೆ. ನಿಮ್ಮ ಮಾವ ಹಳ್ಳಿಗೆ ಹೋಗಿದ್ರಲ್ಲಮ್ಮ, ನಾಳೆ ಬರ್ತೀನಿ ಅಂತ ನಿನ್ನೆ ನನಗೆ ಫೋನ್ ಮಾಡಿ ಹೇಳಿದ್ರು, ಅವರೇ ಬಂದಿರ್ಬೇಕು, ಒಂದ್ ಸ್ವಲ್ಪ ಹೋಗಿ ಬಾಗ್ಲು ತೆಗೆಯಮ್ಮ. ಸರಿ ಅತ್ತೆ. ಸುಮಾ ಹೋಗಿ ಬಾಗಿಲು ತೆಗೆದು ನೋಡ್ದವಳು ಶಾಕ್ ಆಗ್ಬಿಡ್ತಾಳೆ. ಯಾಕೆಂದ್ರೆ ಮಾವನ್ ಜೊತೆ ಒಂದು 18-19 ವರ್ಷ ವಯಸ್ಸಿನ ಚಿಕ್ಕ ಹುಡುಗಿ ಇರ್ತಾಳೆ. ಇಬ್ರು ಕುತ್ತಿಗೆಲೂ ಮದುವೆ ಹಾರ ಇರುತ್ತೆ.
ಏನಮ್ಮ ಸೊಸೆ, ಈ ನಮ್ನಿ ಬಾಯಿ ಕಳ್ಕೊಂಡು ಗಾಬರಿಯಾಗಿ ನಿಂತಿದ್ಯಾ? ನಿನ್ ಹೊಸ ಅತ್ತೆನ ಒಳಗಡೆ ಕರ್ಕೊಳಲ್ವಾ?
ಏನ್ ಮಾವ, ಏನ್ ಹೇಳ್ತಾ ಇದ್ದೀರಾ? ಹೊಸ ಅತ್ತೆನಾ?
ಇವಳು ನಿನ್ಗೆ ಹೊಸ ಅತ್ತೆ. ಇವಳ ಹೆಸರು ರೇಖಾ ಅಂತ. ಇವಳನ್ನ ನಾನು ಮದ್ವೆ ಆಗಿದ್ದೀನಿ.
ಏನು ಮದ್ವೆ ಆಗಿದ್ದೀರಾ? ಇದೆಲ್ಲ ಏನ್ ಮಾವ, ನನ್ಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಸುಮಾ, ಏನಾಯ್ತಮ್ಮ? ಯಾರು ಬಂದಿದ್ದಾರೆ? ಅತ್ತೆ ನೋಡಿ ಇಲ್ಲಿ. ಹಾ ರೀ, ಏನ್ರಿ ಇದು? ನಿಮ್ ಜೊತೆ ಇರೋ ಈ ಹುಡುಗಿ ಯಾರ್ರೀ?
ಸುಮತಿ, ಇವಳು ರೇಖಾ ಅಂತ. ಇವಳು ನನ್ನ ಹೆಂಡತಿ. ಇವಳನ್ನ ನಾನು ಹಳ್ಳಿಯಿಂದ ಮದುವೆ ಮಾಡ್ಕೊಂಡು ಬಂದಿದ್ದೀನಿ. ಇನ್ಮೇಲೆ ಇವಳು ನಮ್ಮ ಜೊತೆನೇ ಇರ್ತಾಳೆ.
ಏನ್ರಿ, ಏನ್ ಮಾತಾಡ್ತಾ ಇದ್ದೀರಾ? ಹೀಗೆಲ್ಲ ಮಾತಾಡಕ್ ನಿಮಗೆ ನಾಚಿಕೆ ಆಗಲ್ವಾ? ಏನ್ರಿ ಇದು, ಎರಡನೇ ಮದ್ವೆ ಮಾಡ್ಕೊಂಡಿದ್ದೀನಿ ಅಂತ ಇದ್ದೀರಲ್ಲ, ಅದು ಎಷ್ಟು ಚಿಕ್ಕ ಹುಡುಗಿ ಜೊತೆ. ನಮ್ ಮಕ್ಕಳ ವಯಸ್ಸಿನ ಹುಡುಗಿರಿ, ಇನ್ನು ಹೇಳ್ಬೇಕಂದ್ರೆ ನಮ್ ಮಗನ್ಗಿಂತನೂ ಚಿಕ್ಕವಳು. ಮನೇಲಿ ನೋಡಿದ್ರೆ ಮಗ ಸೊಸೆ ಇದ್ದಾರೆ, ನೀವು ನೋಡಿದ್ರೆ ನಮ್ ಮಕ್ಕಳ ವಯಸ್ಸಿನ ಹುಡುಗಿನ ಮದುವೆ ಮಾಡ್ಕೊಂಡು ಬಂದಿದ್ದೀನಿ ಅಂತ ಇದ್ದೀರಾ. ನಾಚಿಕೆ ಆಗ್ತಾ ಇಲ್ವಾ ನಿಮ್ಗೆ? ಈ ವಯಸ್ಸಲ್ಲಿ ಇದೆಲ್ಲ ನಿಮಗೆ ಯಾಕ್ರಿ ಬೇಕಿತ್ತು?
ಅಯ್ಯೋ, ಇದು ನನ್ನಿಷ್ಟ ಕಣೆ. ಈ ವಯಸ್ಸಲ್ಲಿ ಮದ್ವೆ ಆಗ್ಬಾರ್ದು ಅಂತ ಯಾರಾದ್ರೂ ಬರ್ದಿಟ್ಟಿದಾರಾ? ನನಗೆ ರೇಖಾ ಇಷ್ಟ ಆದ್ಲು, ಮದ್ವೆ ಮಾಡ್ಕೊಂಡು ಬಂದೆ. ರೇಖಾ ತುಂಬಾ ಒಳ್ಳೆಯವಳು, ನನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾಳೆ, ತುಂಬಾ ಕಾಳಜಿ ವಹಿಸ್ತಾಳೆ. ನಿನಗೆ ವಯಸ್ಸಾಯ್ತು ಕಣೆ ಸುಮತಿ, ಈಗ ನಿನ್ನನ್ನೇ ನೋಡ್ಕೊಳಕ್ ಯಾರಾದ್ರೂ ಬೇಕು ಅಂತದ್ರಲ್ಲಿ ನೀನ್ ನನ್ನನ್ನೇನ್ ನೋಡ್ಕೋತೀಯ? ಅದಕ್ಕೆ ನಾನು ರೇಖಾನ ಮದ್ವೆ ಮಾಡ್ಕೊಂಡು ಬಂದೆ.
ರಾಜೇಶ್ ಅವರು ಸರಿಯಾಗೇ ಹೇಳ್ತಾ ಇದ್ದಾರೆ. ನಾನು ರಾಜೇಶ್ ತುಂಬಾ ಪ್ರೀತಿಸ್ತಾ ಇದ್ದೀವಿ. ನಾನು ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ. ನಮ್ಮಿಬ್ರಿಗೆ ಈ ವಯಸ್ಸು, ಎರಡನೇ ಮದ್ವೆ ಇದ್ರ ಬಗ್ಗೆ ಎಲ್ಲ ಬೇಜಾರಿಲ್ಲ, ಯೋಚನೆ ಇಲ್ಲ ಅಂದ್ಮೇಲೆ ಅದ್ರ ಬಗ್ಗೆ ಎಲ್ಲ ನೀವ್ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ನೋಡಿ, ಇನ್ಮೇಲೆ ನನ್ನ ಗಂಡ ರಾಜೇಶ್ ಅವ್ರ ಜೊತೆ ನಾನು ಈ ಮನೇಲೇ ಇರ್ತೀನಿ.
ಕೇಳಿಸ್ಕೊಂಡ್ರ ನನ್ನ ಮುದ್ದಿನ ಹೆಂಡತಿ ರೇಖನ್ ಮಾತು? ಅಪ್ಪ, ನಾನು ಎಲ್ಲ ಕೇಳಿಸ್ಕೊಂಡೆ. ಅಮ್ಮ ಇದ್ದೂ ನೀವು ಎರಡನೇ ಮದುವೆ ಮಾಡ್ಕೊಳಕ್ಕೆ ಹೇಗೆ ಸಾಧ್ಯ? ಅವೆಲ್ಲ ಮಾಡ್ಕೊಳ್ಳೋ ಹಾಗೆ ಇಲ್ಲ, ಗೊತ್ತಾ ನಿಮಗೆ?
ಹೌದು, ಇವ್ರು ಸರಿಯಾಗಿ ಹೇಳ್ತಾ ಇದ್ದಾರೆ. ಮೊದಲನೇ ಹೆಂಡತಿ ಇದ್ದು ಡಿವೋರ್ಸ್ ಆಗದೆ ಇನ್ನೊಂದು ಮದ್ವೆ ಆಗೋ ಹಾಗೆ ಇಲ್ಲ. ಕಾನೂನು ಪ್ರಕಾರ ಇದು ಅಪರಾಧ. ಅತ್ತೆ ಮನಸ್ಸು ಮಾಡಿದ್ರೆ ನಿಮ್ ವಿರುದ್ಧ ಕಂಪ್ಲೇಂಟ್ ಕೊಡ್ಬೋದು.
ಕಂಪ್ಲೇಂಟಾ? ಕಂಪ್ಲೇಂಟ್ ಹೋಗಿ ಕೊಡ್ಲಿ ಅವಳು, ನೋಡೋಣ. ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಲು ಅಂದ್ರೆ ಈಗ ಅವಳು ಕಣ್ಣೆದ್ರಿಗಾದ್ರೂ ನಾನು ಇದ್ದೀನಿ, ಆಮೇಲೆ ಅದೂ ಇರಲ್ಲ, ಸೀದಾ ಹೋಗಿ ನೇಣು ಹಾಕೊಂಡ್ ಬಿಡ್ತೀನಿ ಅಷ್ಟೇ. ಈ ವಯಸ್ಸಲ್ಲಿ ನನಗಿಷ್ಟ ಬಂದ ಹಾಗೆ ನನ್ನ ಖುಷಿಗೋಸ್ಕರ ನಾನು ಬದುಕಕ್ಕಾಗ್ಲಿಲ್ಲ ಅಂದಮೇಲೆ ನಾನು ಯಾಕಿರ್ಬೇಕು? ಹೇಳು ಸುಮತಿ, ಏನ್ ಮಾಡ್ತೀಯ ಹೇಳು? ನನ್ನ ವಿರುದ್ಧ ಹೋಗಿ ಕಂಪ್ಲೇಂಟ್ ಕೊಡ್ತೀಯಾ? ನಿನ್ ಕಣ್ಣೆದುರಿಗೆ ನಾನು ಸಾಯೋದನ್ನ ನೋಡ್ತೀಯಾ?
ಸುಮಾ, ರಘು, ಹೋಗ್ಲಿ ಬಿಟ್ರಪ್ಪ, ಅವ್ರ ಇಷ್ಟದ ಪ್ರಕಾರ ಮದುವೆನೆ ಮಾಡ್ಕೊಂಡು ಬಂದಾಗ ಹೋಗಿದೆ. ಈಗ ನಾವು ಏನ್ ತಾನೇ ಮಾಡಕ್ಕಾಗತ್ತೆ? ಅವ್ರವ್ರ ಇಷ್ಟದ ಪ್ರಕಾರ ಮದುವೆನೆ ಮಾಡ್ಕೊಂಡು ಬಂದಾಗ ಹೋಗಿದೆ. ಈಗ ನಾವು ಕಂಪ್ಲೇಂಟ್ ಕೊಟ್ಟು ಮಾಡಿ ಏನ್ ತಾನೇ ಸಾಧನೆ ಮಾಡಕ್ ಸಾಧ್ಯ? ಹೋಗ್ಲಿ ಬಿಟ್ಟಾಕಿ. ಈ ಹುಡುಗಿ ಈ ಮನೇಲೇ ಇರ್ಲಿ. ನನ್ನಿಂದಾಗಿ ಯಾರೋ ಒಬ್ರು ಪ್ರಾಣ ಕಳ್ಕೊಳ್ಳೋದನ್ನ ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ. ಹೀಗೆ ರೇಖಾ ರಾಜೇಶ್ ಹೆಂಡತಿಯಾಗಿ ಅದೇ ಮನೇಲಿ ಇರೋಕ್ ಶುರು ಮಾಡ್ತಾಳೆ. ಕೆಲವು ದಿನಗಳು ಕಳೀತಾ ಇದ್ದ ಹಾಗೆ ಹಳ್ಳಿಯಿಂದ ರೇಖಾಳ ತಂದೆ ತಾಯಿ ಕೂಡ ಬರ್ತಾರೆ. ಬಂದವರು ಇಡೀ ಮನೇನೇ ನರಕ ಮಾಡ್ಬಿಡ್ತಾರೆ. ಸುಮಾ, ಇದೇನಮ್ಮ ಇದು? ಅಡ್ಗೆ ಮನೆಯಿಂದ ಇಷ್ಟು ಕೆಟ್ಟ ವಾಸನೆ ಬರ್ತಾ ಇದೆ, ಏನ್ ಮಾಡ್ತಾ ಇದ್ದೆ ಅಡ್ಗೆ ಮನೇಲಿ? ನಾನೇನು ಮಾಡ್ತಾ ಇರ್ಲಿಲ್ಲ ಅತ್ತೆ, ಅದು ರೇಖಾ ಅವಳ ಅಪ್ಪ ಅಮ್ಮನಿಗೋಸ್ಕರ ಮೀನಿನ ಅಡ್ಗೆ ಮಾಡ್ತಾ ಇದ್ದಾಳೆ. ಮಾವನೇ ಮಾರ್ಕೆಟಿಗೆ ಹೋಗಿ ಮೀನ್ ತಂದು ಕೊಟ್ಟಿದ್ದಾರೆ. ಏನು, ಮೀನಿನ ಅಡ್ಗೆ ಮಾಡ್ತಾ ಇದ್ದಾರಾ? ಅದು ನಮ್ಮ ಅಡ್ಗೆ ಮನೇಲಿ. ನಾವು ಮಾಂಸ ಯಾವತ್ತೂ ನಮ್ಮ ಮನೆಗೆ ತಂದು ಇಲ್ಲ, ಮಾಡೂ ಇಲ್ಲ. ನಿಮ್ಮ ಮಾವ ಅಂತದ್ರ ಕಡೆ ಎಲ್ಲ ಕಣ್ಣೆತ್ತು ನೋಡ್ತಿರ್ಲಿಲ್ಲ. ಅಂಥವ್ರು ಇವತ್ತು ತಾವೇ ಮಾರ್ಕೆಟಿಗೆ ಹೋಗಿ ಮೀನ್ ತಂದು ಕೊಟ್ಟಿದಾರ. ಇವ್ರ ಮೇಲೆ ಆ ಹುಡುಗಿ ಅದೇನ್ ಮೋಡಿ ಮಾಡಿದಾಳೋ ನನ್ಗಂತೂ ಒಂದು ಅರ್ಥ ಆಗ್ತಿಲ್ಲ. ಈ ಹುಡುಗಿ ತನ್ನ ವಯಸ್ಸೇನು, ಈ ವಯಸ್ಸಿಗೆ ತಾನು ಏನ್ ಮಾಡ್ತಿದ್ದೀನಿ ಅಂತ ಅರಿವೇ ಇಲ್ವಲ್ಲ ಅವಳಿಗೆ. ಅತ್ತೆ, ನಾನು ನಿಮಗೆ ಮೊದಲೇ ಹೇಳಿದ್ದೆ, ಮಾವನ್ನ ಸರಿ ದಾರಿ ತರ್ಬೇಕಂದ್ರೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡ್ಲೇಬೇಕು ಅಂತ. ಆದ್ರೆ ನೀವು ನನ್ನ ಮಾತನ್ನ ಕೇಳ್ತಾನೆ ಇಲ್ಲ. ಇಲ್ಲಮ್ಮ ಸುಮಾ, ಪೊಲೀಸ್ವರೆಗೂ ಈ ವಿಷಯ ಹೋಗೋದು ನನಗಿಷ್ಟ ಇಲ್ಲ. ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಈ ವಿಷಯ ಅವ್ರವರೆಗೂ ತಲುಪಿಸೋದ್ರಿಂದ ನಮ್ಮನೆ ಮಾನ ಮರ್ಯಾದೆನೇ ಹೋಗುತ್ತೆ. ಈಗ ಏನ್ ನಡೀತಾ ಇದೆಯೋ ಹಾಗೆ ನಡ್ಕೊಂಡು ಹೋಗ್ಲಿ. ಈಗ ಯಾವುದ್ರ ವಿರುದ್ಧನೂ ಹೋರಾಟ ಮಾಡೋ ಮನಸ್ಥಿತಿ ಆಗ್ಲಿ ಶಕ್ತಿ ಆಗ್ಲಿ ನನಗಿಲ್ಲ. ಎಲ್ಲ ನನ್ನ ಹಣೆ ಬರ, ಏನ್ ಮಾಡೋದು? ಛೇ, ಈ ಸಮಾಜಕ್ಕೆ ಹೆದ್ರಿ ಅತ್ತೆ ನಾನು ಎಷ್ಟು ಹೇಳಿದ್ರು ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋಗ್ತಾನೆ ಇಲ್ಲ. ಮನೇಲಿ ನಡೀತಾ ಇರೋದನ್ನೆಲ್ಲ ನೋಡಿ ದಿನ ದಿನ ಮನಸ್ಸಿನಲ್ಲೇ ಕೊರಗ್ತಾ ಇದ್ದಾರೆ. ಇದಕ್ಕೆಲ್ಲ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ.
ಸುಮಾ, ನಾನು ಎಷ್ಟು ಹೊತ್ತಿಂದ ಹೇಳ್ತಾ ಇದ್ದೀನಿ ಒಂದು ಕಪ್ ಟೀ ಮಾಡಿಕೊಡು ಅಂತ. ಎಷ್ಟು ಹೊತ್ತು ಬೇಕಾ ಒಂದು ಕಪ್ ಟೀ ಮಾಡ್ತಾರಕ್ಕೆ?
ರೀ, ಟೀ ಮಾಡಕ್ಕೆ ಹಾಲು ಇರ್ಬೇಕಲ್ಲ, ಒಂದ್ ಹನಿ ಹಾಲಿಲ್ಲ ಮನೇಲಿ. ಬೆಳಿಗ್ಗೆ ಎಷ್ಟು ಹಾಲು ತರಿಸಿದ್ದೆ ಅಷ್ಟು ಹಾಲನ್ನು ಆ ರೇಖಾ ಮತ್ತೆ ಅವ್ರ ಅಪ್ಪ ಅಮ್ಮ ಸೇರ್ಕೊಂಡು ಖಾಲಿ ಮಾಡಿಟ್ಟಿದ್ದಾರೆ. ಈಗ ತಕ್ಷಣಕ್ಕೆ ಟೀ ಮಾಡು ಅಂದ್ರೆ ನಾನಾದ್ರೂ ಹೇಗ್ ಮಾಡ್ಲಿ ಹೇಳಿ?
ದಿನೇ ದಿನೇ ಇವ್ರದ್ದು ಯಾಕೋ ಅತಿ ಆಗ್ತಾ ಇದೆ. ಇದು ಯಾವುದು ನನಗೆ ಯಾಕೋ ಸರಿ ಕಾಣ್ತಾ ಇಲ್ಲ. ನಾನು ಈಗಲೇ ಹೋಗಿ ಅಪ್ಪನ ಹತ್ರ ಇದ್ರ ಬಗ್ಗೆ ಮಾತಾಡ್ತೀನಿ. ಅಪ್ಪ, ರೇಖಾ ನಡ್ಕೋತಾ ಇರೋ ರೀತಿ ನನಗೆ ಸ್ವಲ್ಪನೂ ಸರಿ ಕಾಣ್ತಾ ಇಲ್ಲ. ಬೆಳಿಗ್ಗೆ ಮನೆಗೆ ತರಿಸಿರೋ ಹಾಲಲ್ಲಿ ಒಂದು ಹನಿ ಹಾಲು ಬೇಕಂದ್ರೆ ಇಲ್ಲ, ಒಂದು ಲೋಟ ಟೀ ಮಾಡೋಕ್ಕೂ ಹಾಲಿಲ್ಲ. ಆ ಥರ ಅವಳು ಅವಳ ಮನೆಯವರು ಸೇರ್ಕೊಂಡು ಖಾಲಿ ಮಾಡಿಟ್ಟಿದ್ದಾರೆ. ಇದೆಲ್ಲ ನೋಡ್ಕೊಂಡು ನೀವು ಯಾಕಪ್ಪ ಅವಳಿಗೆ ಏನು ಹೇಳಲ್ಲ, ಸುಮ್ಮನೆ ಇರ್ತೀರಲ್ಲ?
ನೋಡಿದ್ರ ನಿಮ್ ಮಗನ್ನ? ನಾನು ಅವರಿಗೆ ತಾಯಿ ಸ್ಥಾನದಲ್ಲಿ ಇರೋಳು ಅಂತಾನೂ ನೋಡ್ದೆ ಯಾವ ತರ ಮಾತಾಡ್ತಾ ಇದ್ದಾರೆ. ನನ್ನನ್ನ ಹೆಸರಿಡಿದು ರೇಖಾ ಅಂತ ಕರೀತಾ ಇದ್ದಾರೆ. ಅದು ಅಲ್ಲದೆ ನಾನು ನಮ್ಮ ಮನೆಯವರು ಸೇರ್ಕೊಂಡು ಮನೇಲಿರೋ ಹಾಲೆಲ್ಲ ಖಾಲಿ ಮಾಡಿದೀವಿ ಅಂತ ಆರೋಪ ಬೇರೆ ಮಾಡ್ತಾ ಇದ್ದಾರೆ. ನೋಡಿ, ನನಗ್ ಮರ್ಯಾದೆ ಇಲ್ಲದೆ ಇರೋ ಈ ಮನೇಲಿ ನಾನು ಒಂದ್ ಕ್ಷಣನೂ ಇರಲ್ಲ. ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ಇಲ್ಲಿಂದ ಹೋಗ್ತಾ ಇದ್ದೀನಿ.
ಇಲ್ಲ ರೇಖಾ, ನೀನು ಎಲ್ಲೂ ಹೋಗಲ್ಲ. ನೋಡ್ ರಘು, ರೇಖಾನು ನಿನಗೆ ತಾಯಿನೇ, ಅವಳ ಜೊತೆ ನೋಡಿ ಮಾಡಿ ಮಾತಾಡು.
ಅಪ್ಪ, ಈ ಜಗತ್ತಲ್ಲಿ ನನಗಿರೋಳು ಒಬ್ಬಳೇ ತಾಯಿ, ಅವಳು ನನಗೆ ಜನ್ಮ ಕೊಟ್ಟಿರೋ ನಮ್ಮಮ್ಮ ಸುಮತಿ. ಈ ಚಿಲ್ಟಾಣಿ ಸಣ್ಣ ಹುಡುಗಿ ನಮ್ಮಮ್ಮ ಆಗೋಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಮೊದಲೇ ನಾನು ಕೋಪದಲ್ಲಿದ್ದೀನಿ, ನನ್ನ ಎದುರಿಗೆ ಈ ಥರ ನಾಚಿಕೆಗೆಟ್ಟಿರೋ ಮಾತನ್ನೆಲ್ಲ ಆಡಕ್ಕೆ ಬರಲೇಬೇಡಿ, ಹೇಳ್ತಾ ಇದ್ದೀನಿ. ಅಪ್ಪ, ಸುಮ್ಮನೆ ಒಂದು ಕೆಲಸ ಮಾಡಿಬಿಡಿ, ಆಸ್ತಿನ ಪಾಲು ಮಾಡಿಬಿಡಿ. ನಿಮ್ದೆಷ್ಟು ಅಷ್ಟು ಇಟ್ಕೊಂಡು ನಮಗೆಷ್ಟು ಕೊಡಬೇಕೋ ಅಷ್ಟನ್ನ ಕೊಟ್ಬಿಡಿ. ನಾನು ಅಮ್ಮನ ಜೊತೆ, ನನ್ನ ಹೆಂಡತಿ ಜೊತೆ ನಾನು ಬೇರೆ ಆಗ್ಬಿಡ್ತೀನಿ. ಈ ಕರ್ಮಗಳನ್ನೆಲ್ಲ ನೋಡಿಕೊಂಡು ಇಲ್ಲಿರಕ್ಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ. ಸರಿ, ಹಾಗೆ ಮಾಡೋಣ ಬಿಡು, ನನಗಿದ್ರಲ್ಲಿ ಏನೂ ಸಮಸ್ಯೆ ಇಲ್ಲ. ನಾಳೆನೇ ನಾನು ಲಾಯರ್ನ ಕರೆಸಿ ಇದ್ರ ಬಗ್ಗೆ ಮಾತಾಡ್ತೀನಿ. ಆಮೇಲೆ ನಾವೇ ಇಲ್ಲಿಂದ ಹೋಗ್ತೀವಿ. ನೀನು ಆರಾಮಾಗಿ ನಿನ್ನ ಹೆಂಡತಿ ನಿಮ್ಮಮ್ಮನ ಜೊತೆ ಇರು.
ಆಸ್ತಿ ಪಾಲಾಗೋದ್ರ ಬಗ್ಗೆ ಕೇಳಿ ರೇಖಾ ಸ್ವಲ್ಪ ಗಾಬರಿ ಆಗ್ತಾಳೆ. ಯಾಕಂದ್ರೆ ಅವಳ ಮನಸ್ಸಿನಲ್ಲಿ ಬೇರೆನೇ ಓಡ್ತಾ ಇರುತ್ತೆ.
ರೇಖಾ ಮಗಳೇ, ಆ ಮುದಿಯ ತನ್ನ ಆಸ್ತಿಲಿ ಅರ್ಧ ಭಾಗ ಮಗನಿಗೆ ಕೊಡಕ್ಕೆ ರೆಡಿಯಾಗಿ ನಿಂತಿದ್ದಾನೆ. ಅವನಿಗೆ ಅರ್ಧ ಆಸ್ತಿ ಕೊಟ್ಟ ಮೇಲೆ ಇನ್ನೆಷ್ಟು ತಾನೇ ಉಳಿಯತ್ತೆ? ಈ ಅಲ್ಪ ಸ್ವಲ್ಪ ಆಸ್ತಿಗೋಸ್ಕರನ ನಾವು ನಿನ್ನನ್ನು ಈ ಮುದಿಯನಿಗೆ ಕೊಟ್ಟು ಮದುವೆ ಮಾಡಿದ್ದು. ಪೂರ್ತಿ ಆಸ್ತಿ ನಿನ್ನ ಕೈಗೆ ಸೇರ್ಲಿ ಅಂತ ತಾನೇ ನಿನ್ನನ್ನು ಈ ಮುದಿಯನಿಗೆ ಕೊಟ್ಟು ಮದುವೆ ಮಾಡಿದ್ದು. ಈ ಮುದಿಯ ಎಷ್ಟು ವರ್ಷ ತಾನೇ ಬದುಕಿರ್ತಾನೆ? ಒಂದೆರಡು ಮೂರು ವರ್ಷ ಇದ್ದು ಸಾಯ್ತಾನೆ. ಆಮೇಲೆ ಅವನ ಆಸ್ತಿ ಎಲ್ಲ ನಿನಗೆ ಸಿಗುತ್ತೆ. ಆಸ್ತಿ ತಗೊಂಡು ನಾವೆಲ್ಲರೂ ಆರಾಮಾಗಿ ಮಜವಾಗಿರ್ಬೋದು, ನಿನಗೆ ಇನ್ನೊಂದು ಮದುವೆನೂ ಮಾಡ್ಬೋದು ಅಂತ ತಾನೇ ನಾವು ಪ್ಲ್ಯಾನ್ ಮಾಡಿದ್ದು. ಆದರೆ ಇದೇನಮ್ಮ ಇದು, ನಾವು ಅನ್ಕೊಂಡಿದ್ದೆ ಒಂದು, ಇಲ್ಲಿ ಆಗ್ತಾ ಇರೋದೇ ಇನ್ನೊಂದು ಅನ್ನೋ ಥರ ಇದೆ.
ಅಪ್ಪ, ನೀವೇನು ಚಿಂತೆ ಮಾಡಬೇಡಿ, ಆ ಮುದಿಯನ ಆಸ್ತಿ ಎಲ್ಲ ನಮಗೆ ಸೇರುತ್ತೆ. ನಾನೇನಾದ್ರೂ ಒಂದು ಪ್ಲಾನ್ ಮಾಡ್ತೀನಿ. ಅಪ್ಪ, ಕೊನೆಗೂ ಏನೂ ಆಗ್ಲಿಲ್ಲ ಅಂತ ಅನ್ಕೊಳ್ಳಿ, ಅವಾಗ ಒಂದು ದಾರಿ ಅಂತೂ ಇದ್ದೇ ಇದೆ.
ಏನಮ್ಮ ಅದು?
ಈ ಮುದ್ಕ ಅವನ್ ಮೊದಲನೇ ಹೆಂಡತಿ, ಮಗ, ಸೊಸೆ ಎಲ್ಲರನ್ನೂ ಯಾರಿಗೂ ಅನುಮಾನ ಬರ್ದೇ ಇರೋ ಥರ ಸಾಯಿಸಿ ಮೇಲ್ ಕಳ್ಸ್ಬಿಟ್ರೆ ಆಸ್ತಿ ಎಲ್ಲ ನಮಗೆ ತಾನೆ. ರೇಖಾ ಮತ್ತೆ ಅವಳ ತಂದೆ ತಾಯಿಗೆ ಅವ್ರು ಮಾತಾಡ್ತಾ ಇರೋದನ್ನೆಲ್ಲ ಇಲ್ಲಿ ಸುಮಾ ರೆಕಾರ್ಡ್ ಮಾಡ್ಕೊಳ್ತಾ ಇರೋದು ಗೊತ್ತೇ ಆಗಲ್ಲ. ಇವ್ರು ಇಂಥ ನೀಚರು ಅಂತ ಮೊದಲೇ ನನಗೆ ಅನುಮಾನ ಆಯ್ತು. ನಾನು ಅನ್ಕೊಂಡ ಹಾಗೆ ಇದ್ದಾರೆ ಇವರು. ಅವರು ಮಾತಾಡಿದ್ದು ವಿಡಿಯೋ ಎಲ್ಲ ರೆಕಾರ್ಡ್ ಆಗಿದೆ. ಇದನ್ನ ಈಗಲೇ ತಗೊಂಡು ಹೋಗಿ ಮಾವನಿಗೆ ತೋರಿಸ್ತೇನೆ. ನಮ್ಮನೇನೆ ಹಾಳು ಮಾಡಕ್ ನಿಂತಿದ್ದಾರಲ್ಲ ಇವರು, ಮಾಡ್ತೀನಿ. ನೋಡಿದ್ರ ಮಾವ, ನೀವು ನಂಬಿ ಮನೆ ಕರ್ಕೊಂಡು ಬಂದಿರೋ ಆ ರೇಖಾ ಮತ್ತೆ ಅವಳ ಕುಟುಂಬದವ್ರ ನಿಜ ಬಣ್ಣ ಏನು ಅಂತ ನೋಡಿದ್ರಾ? ನಿಮ್ ಹಿಂದೆ ಅವರು ಏನೆಲ್ಲ ನಡೆಸ್ತಾ ಇದ್ದಾರೆ, ನಿಮ್ಮನ್ನೇ ಸಾಯಿಸೋಕ್ಕೂ ಹೇಸಲ್ಲ ಅಂತ ಜನ ಅವರು ಅಂತ ನಿಮಗೆ ಅರ್ಥ ಆಯ್ತಾ? ಮಾವ, ಈಗಲೂ ಸಮಯ ಮೀರಿಲ್ಲ, ದಯವಿಟ್ಟು ಎಚ್ಚೆತ್ಕೊಳ್ಳಿ. ಈಗ ನೀವೇ ನಿಮ್ಮ ಕುಟುಂಬನ ಕಾಪಾಡ್ಕೊಳ್ಬೇಕು.
ನೀನು ಸರಿಯಾಗಿ ಹೇಳ್ತಾ ಇದೀಯಮ್ಮ ಸುಮಾ, ನನ್ನಿಂದ ದೊಡ್ಡ ತಪ್ಪಾಗಿ ಹೋಗಿದೆ. ನಾನು ಆ ರೇಖಾ ಅವ್ರ ಕುಟುಂಬದವ್ರ ಬಣ್ಣದ ಮಾತಿಗೆ ಮರಳಾಗ್ಬಿಟ್ಟೆ. ನನ್ನ ಬುದ್ಧಿಗೆ ಅದು ಏನು ಮಂಕ ಕವ್ದಿತ್ತೋ ಏನೋ ನನಗೆ ಗೊತ್ತಿಲ್ಲ. ಇಲ್ಲ, ಇನ್ಮೇಲೆ ಆ ರೇಖಾ ಮತ್ತೆ ಅವಳ ಮನೆಯವರು ನಮ್ಮ ಮನೇಲಿ ನಮ್ಮ ಜೊತೆ ಇರೋ ಹಾಗಿಲ್ಲ. ನಮ್ಮ ಜೀವನದಲ್ಲಿ ಅವ್ರಿಗೆ ಯಾವ ಸ್ಥಾನನೂ ಇಲ್ಲ.
ಸುಮಾಳ ಬುದ್ಧಿವಂತಿಕೆಯಿಂದ ರಾಜೇಶ್ಗೆ ತನ್ನ ತಪ್ಪಿನ ಅರಿವಾಗುತ್ತೆ. ರೇಖಾ ಮತ್ತೆ ಅವಳ ಮನೆಯವರು ಎಂಥವ್ರು ಅನ್ನೋದು ಅರ್ಥ ಆಗುತ್ತೆ. ರಾಜೇಶ್ ಸೀದಾ ಹೋಗಿ ರೇಖಾ ಮತ್ತೆ ಅವಳ ಮನೆಯವ್ರನ್ನ ಮನೆಯಿಂದ ಆಚೆ ಹಾಕ್ತಾನೆ. ಸುಮಾ ತನ್ನ ಬುದ್ಧಿವಂತಿಕೆಯಿಂದ ಅತ್ತೆ ಮಾವನ ಜೀವನನ ಸರಿ ಮಾಡೋದ್ರ ಜೊತೆಗೆ ಇಡೀ ಕುಟುಂಬನೇ ಕಾಪಾಡ್ಕೊಂಡಿರ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.